Jai Hind friends, so welcome to the Reasoning Specialist YouTube channel. So again, so ಇವತ್ತಿನ ಒಂದು ಈ ವಿಡಿಯೋ ಮುಖಾಂತರ ಈ target S S C G D two thousand twenty five ಅನ್ನುವಂಥ ಒಂದು ಥೀಮ್ ಇಟ್ಕೊಂಡು ನಾವು ಮಾಡ್ತಾ ಇರುವಂಥ ಒಂದು ಅರವತ್ತ ಮೂರನೇ ಪ್ರಶ್ನೆ ಪತ್ರಿಕೆ ಇದಾಗಿದೆ, ಹೌದಾ? ಸೊ ಹಾಗಾದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಒಂದು ಕ್ವಶನ್ಗಳು ಬಂದಿದಾವ, ಯಾವ ರೀತಿಯಾದಂಥ ಕ್ವಶನ್ ಬಂದಿದಾವ ಅಂತ ನೋಡೋಣಂತೆ. ಸೊ ಹಾಗಾದ್ರೆ ಸೊ ಅದಕ್ಕೂ ಮುಂಚೆ ಏನಪ್ಪಾ ಅಂತಾರೆ, ಸೊ ಯಾರಾದರೂ ಕ್ವಿಕ್ ಆಗಿ ನೀವು S S C G ಡಿಗೆ ತಯಾರಿ ನಡೆಸಿದ್ರೆ, ಸೊ then ನಮ್ಮ Karnataka Coaching Centre ನಲ್ಲಿ ನಾವು ಸೊ ಇದೇ ಸೋಮವಾರ ಅಂದ್ರೆ ಆರನೇ ತಾರೀಕಿಂದ, ಜನವರಿ ಆರು ತಾರೀಕಿಂದ ನಾವೊಂದು ಕ್ರ್ಯಾಶ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ಸೊ ನೋಡ್ರಿ, ಇನ್ ಕೇಸ್ ನೀವೇನಾದ್ರೂ ಆ ಕ್ರ್ಯಾಶ್ ಕೋರ್ಸ್ಗೆ ಸೊ ಜಾಯಿನ್ ಆಗೋರಿದ್ರೆ, ಸೊ then definitely ನೀವು ಆ ಕ್ರ್ಯಾಶ್ ಕೋರ್ಸಲ್ಲಿ ಜಾಯಿನ್ ಆಗ್ಬೋದು. ಸೊ ಸೋಮವಾರದಿಂದ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಅದು ಆಫ್ಲೈನ್ ಕ್ಲಾಸ್ ಇರುತ್ತೆ. ಓಕೆ, ಸೊ ಹಾಗಾದ್ರೆ ಪ್ರಶ್ನೆಯನ್ನ ನೋಡೋಣಂತೆ. ಸೊ ಪ್ರಶ್ನೆಗಳನ್ನ ನೋಡಿದಾಗ ನೋಡ್ರಿ, ಸೊ ಮೊದಲನೇ ಪ್ರಶ್ನೆಯಲ್ಲಿ ಒಂದು ಏನಪ್ಪಾ ಅಂದ್ರೆ ಸೀರೀಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಸೊ ಇಲ್ಲಿ ನಾವು ಸೀರೀಸ್ ಅಲ್ಲಿ ಚೆಕ್ ಮಾಡಿದಾಗ ನೋಡ್ರಿ, ಸೊ ಮೊದಲನೇ ಸಂಖ್ಯೆಯಿಂದ ಎರಡನೇ ಸಂಖ್ಯೆ ನೋಡ್ರಿ, ನೈಂಟಿ ತೌಸಂಡ್ ನೈಂಟಿ ಫೈವ್ ಇರೋದು ತೌಸಂಡ್ ಸೆವೆಂಟಿ ಟೂ ಆಗೈತೆ ಅಂದ್ರೆ, ಸೊ ನೋಡ್ರಿ ಮೈನಸ್ ಟ್ವೆಂಟಿ ತ್ರೀ ಆಗಿದೆ. ಓಕೆ, ಫೋರ್ ಡಿಜಿಟ್ ನಂಬರ್ ಇದೆ, ಬಟ್ ಡಿಫ್ರೆನ್ಸ್ ನ ಚೆಕ್ ಮಾಡಿದಾಗ ಇಪ್ಪತ್ತ್ ಮೂರು ಇದೆ. Then ಅದೇ ರೀತಿ ನೋಡ್ರಿ, thousand seventy two thousand forty nine ಆಗಿದ್ರೆ ಸೆವೆಂಟಿ ಟೂ ಅಲ್ಲಿ ಫೋರ್ಟಿ ನೈನ್ ತೆಗೆದ್ರೆ ನೋಡ್ರಿ, ಇಲ್ಲೂ ಕೂಡ ಟ್ವೆಂಟಿ ತ್ರೀ ಮೈನಸ್ ಆಗ್ತಾ ಇದೆ. ಓಕೆ, ಸೊ then again ಇಲ್ಲಿ ಚೆಕ್ ಮಾಡಿದಾಗ ನೋಡ್ರಿ, ಫೋರ್ಟಿ ನೈನ್ ಟ್ವೆಂಟಿ ಸಿಕ್ಸ್ ಅಂದ್ರೆ ಇದು ನೋಡ್ರಿ minus twenty three, then three ಆಗ್ತಾ ಇದೆ ಅಂದ್ರೆ ಇಲ್ಲೂ ನೋಡ್ರಿ ಮೈನಸ್ ಟ್ವೆಂಟಿ ತ್ರೀ. ಹಾಗಾದ್ರೆ ಇಲ್ಲೂ ಕೂಡ ಏನಾಗಬೇಕು ಅಂದ್ರೆ ಮೈನಸ್ ಟ್ವೆಂಟಿ ತ್ರೀ ಆಗ್ಬೇಕು. ಓಕೆ, ಹಾಗಾದ್ರೆ ಸಾವಿರದ ಮೂರೊಳಗ ಇಪ್ಪತ್ತ್ ಮೂರನ್ನ ಮೈನಸ್ ಮಾಡಿದಾಗ, ಓಕೆ, ಹಾಗಾದ್ರೆ ಝೀರೋ, ಸೊ ಎಂಟು, then ಒಂಬತ್ತು, ಹಾಗಾದ್ರೆ ನೈನ್ ಏಯ್ಟಿ. ಹಾಗಾದ್ರೆ ನೋಡ್ರಿ ನೈನ್ ಏಯ್ಟಿ ಏನಪ್ಪಾ ಅಂದ್ರೆ ಒಂದು ಸರಿಯಾದ ಉತ್ತರ ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಸೊ ಎಲ್ಲರಿಗೂ ಪ್ರಶ್ನೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇದೇ ರೀತಿಯಾದಂಥ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಸ್ ಅಲ್ಲಿ ಬರ್ತಾ ಇರ್ತವೆ. ಅದ್ರ ಫಸ್ಟ್ ನಾವೇನ್ ಮಾಡ್ಬೇಕಂದ್ರೆ ಸೀಕ್ವೆನ್ಸ್ ಅಲ್ಲಿ ಚೆಕ್ ಮಾಡಿದ್ರೆ ಸೊ ನಿಮಗೆ ಡೆಫಿನೆಟ್ಲಿ ಸೊ ಪ್ರಶ್ನೆಗೆ ಉತ್ತರ ಸಿಗ್ತದೆ. ಓಕೆ, ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹಾಗೇನ್ ನೋಡ್ರಿ, ಮುಂದಿನ ಪ್ರಶ್ನೆ ಕೂಡ ಒಂದು ನಂಬರ್ ಸೀರೀಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದೆ ನೋಡ್ರಿ. ಓಕೆ ನೋಡ್ರಿ ಸ್ನೇಹಿತರೆ, ನಂಬರ್ ಸೀರೀಸ್ ಬಂದಾಗ ಫಸ್ಟ್ ನಾವು ಯಾವಾಗ ಮಾಡ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಇರುವಂತ ಎರಡು ಸಂಖ್ಯೆಗಳ ಡಿಫ್ರೆನ್ಸ್ ಅನ್ನ ಚೆಕ್ ಮಾಡಿ ನೋಡ್ರಿ. ಅರವತ್ತೆಂಟು ಇದ್ದಿದ್ದು ಅರವತ್ತೊಂಬತ್ತು ಆಗ್ತದೆ, ಹೌದಾ? Then ಅರವತ್ತೊಂಬತ್ತು ನೋಡ್ರಿ, ಒಮ್ಮೆ ಎಪ್ಪತ್ತೇಳು ಆಗತೈತಿ ಅಂದ್ರೆ ಎಂಟು ಪ್ಲಸ್ ಆಗೈತೆ, ಹೌದಾ? ಸೊ then ಹಾಗಾದ್ರೆ ಎಪ್ಪತ್ತೇಳರಿಂದ ಒಂದು ನೂರ ನಾಲ್ಕಕ್ಕೆ ನೋಡಿದಾಗ ನೋಡ್ರಿ, ಎಪ್ಪತ್ತೇಳು, ಎಂಬತ್ತೇಳು, ತೊಂಬತ್ತೇಳು, ಸೊ ಒಂದ್ ನೂರ ನಾಲ್ಕು ಅಂದ್ರೆ ಎಸ್ ಇಪ್ಪತ್ತೇಳರ ಡಿಫ್ರೆನ್ಸ್ ಆಗ್ತಾ ಇದೆ, ಹೌದಲ್ಲ? ಜಸ್ಟ್ ಏನ್ ಅನ್ಸತ್ತೈತಿ ನಿಮ್ಗ? ಈಗ ನಮ್ಗ ನನಗಂತೂ ಆಲ್ರೆಡಿ ಗೊತ್ತಾಗೈತಿ ಇದ್ರಾಗ ಏನಾಗೈತೆ ಅಂತ. ಓಕೆ, ಸೊ ನಿಮಗೆ ಏನಾಗೈತಿ, ನೀವು ಏನಾಗ್ತಾ ಇರ್ಬೋದು ಅಂತಂತ ನೋಡಿದಾಗ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿದಾಗ ನೋಡ್ರಿ, ಇದು ಒಂದ್ರ ಸ್ಕ್ವೇರ್, ಸಾರಿ ಒಂದರ ಕ್ಯೂಬ್ ಇದು ನೋಡ್ರಿ, ಒಂದರ ಕ್ಯೂಬ್ ಆದ್ರೆ ಇಲ್ಲಿ ಎರಡರ ಕ್ಯೂಬ್ ಎಂಟು ಬಂತು. Then ಅದೇ ರೀತಿ ನೋಡ್ರಿ, ಇಲ್ಲಿ ಮೂರರ ಕ್ಯೂಬ್ ಇಪ್ಪತ್ತೇಳು ಬಂದ್ರೆ then ಇಲ್ಲಿ ಅರವತ್ನಾಲ್ಕು ಐತೆ ನೋಡ್ರಿ ಈಗ. ಓಕೆ, ಒಂದೂರ ನಾಲ್ಕರಿಂದ ಅರವತ್ತೆಂಟು ಅಂದ್ರೆ ನೋಡ್ರಿ, ಎಸ್ ಅರವತ್ನಾಲ್ಕು ಡಿಫ್ರೆನ್ಸ್ ಐತಿ. ಹಾಗಾದ್ರೆ ಇದು ನಾಲ್ಕರ ಕ್ಯೂಬ್ ಆಯ್ತು. ಇನ್ನು ನೆಕ್ಸ್ಟ್ ಬರ್ಬೇಕಾಗಿದ್ದೇನಪ್ಪ ಅಂದ್ರೆ ಐದರ ಕ್ಯೂಬ್. ಹಾಗಾದ್ರೆ ಐದರ ಕ್ಯೂಬ್ ಎಷ್ಟಪ್ಪ ಅಂದ್ರೆ ಸೊ ಒಂದು ನೂರ ಇಪ್ಪತ್ತೈದು. ಹಾಗಾದ್ರೆ ಒಂದು ನೂರ ಅರವತ್ತೆಂಟಕ್ಕ ಒಂದು ನೂರ ಇಪ್ಪತ್ತೈದು ನೀವು ಕೂಡಿಸಿದ್ರಿ ಅಂತಾರ ಎಂಟು ಐದು ಒಂದ ಹದಿಮೂರು, ಆರು ಏಳು ಎಂಟು ಒಂದು ಒಂಬತ್ತು, ಎರಡು ನೂರ ತೊಂಬತ್ಮೂರು ಆನ್ಸರ್ ಬರ್ತದ. ಹಾಗಾದ್ರೆ ಎರಡು ನೋಡ್ರಿ, ಸೊ ಆಪ್ಷನ್ ಒನ್ ಎರಡು ನೂರ ತೊಂಬತ್ಮೂರು ಸರಿಯಾದ ಉತ್ತರ. ಓಕೆ, ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ then ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಈ ರೀತಿ ನೀವು ನಂಬರ್ಸ್ ಅನ್ನ ಐಡೆಂಟಿಫೈ ಮಾಡಕ ಕಲಿಬೇಕು. ನಂಬರ್ಸ್ ಗಳನ್ನ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗಿರ್ಬೇಕು, ಇವು ಕ್ಯೂಬ್ ನಂಬರ್ಸ್ ಇದಾವ, ಸ್ಕ್ವೇರ್ ನಂಬರ್ಸ್ ಇದಾವ, ಯಾವ ರೀತಿಯಾದ ನಂಬರ್ಸ್ ಇದಾವ ಅಂತ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ. ಓಕೆ, ಇದು ನೋಡ್ರಿ ಒಂದು ವರ್ಲ್ಡ್ ಅನಾಲಜಿ ಸಂಬಂಧಪಟ್ಟಂಗೆ ಸನ್ ಟೆಂಪಲ್ ಅಂತ ಕೊಟ್ಟಾರ, ಗುಜರಾತ್ದಲ್ಲಿದೆ. ಅದೇ ರೀತಿ ಗೋಲ್ ಗುಂಬಜ್ ಎಲ್ಲಿತ್ತಪ್ಪ ಅಂದ್ರೆ ಕರ್ನಾಟಕದಾಗಿದೆ. Then ಹಾಗಾದ್ರೆ ಅಜಂತಾ ಕೇವ್ಸ್ ಎಲ್ಲಿದಾವ ಅಂತಂದ್ರೆ ಅಜಂತಾ ಕೇವ್ಸ್ ಇರೋದೆಲ್ರಿ? ಅಜಂತಾ ಕೇವ್ಸ್ ಇರೋದು ಮಹಾರಾಷ್ಟ್ರದಲ್ಲಿ, ಕರೆಕ್ಟಾ? ಸೊ ಹಾಗಾದ್ರೆ ಅಜಂತಾ ಕೇವ್ಸ್ ಇರೋದೆಲ್ರಿ? ಮಹಾರಾಷ್ಟ್ರ. ಓಕೆ, ಸೊ then S ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ನಾನ್ ವರ್ಬಲ್ ಸೀರೀಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ನೆಕ್ಸ್ಟ್ ಇಲ್ಲಿ ನೋಡಿದಾಗ ಇಲ್ಲಿ ಮೇಲೆ ಚೌಕ್ ಬರತ್ತಿ, ಒಂದ್ ಲೈನ್ ಇದೆ, ಉಲ್ಟಾ ವಾಯಿ ಬರ್ತದೆ, ಹೌದಾ? ಅದೇ ರೀತಿ ಇದು ಫಸ್ಟ್ ಆಸ್ it is ಅದೇ ಸ್ಥಾನದಾಗಿದೆ, ಮತ್ ಅದರ ರಿವರ್ಸ್ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಬರ್ತಾ ಇದೆ ನೋಡ್ರಿ. Again as it is reverse ಮತ್ ಬರ್ತಾ ಇದೆ, then same again ಉಲ್ಟಾ, ಮತ್ ಸೇಮ್ ಮತ್ ಉಲ್ಟಾ. ಓಕೆ, ಹಾಗಾದ್ರೆ ಈಗ ನೆಕ್ಸ್ಟ್ ನೋಡ್ರಿ, ಮತ್ ಮೂರು ಸೇಮ್ ಬರ್ಬೇಕು, then ಎರಡು ಉಲ್ಟಾ ಬಂದಿರ್ಬೇಕು. ಮೂರು ಸೇಮ್ ಇದ್ದು ಎರಡು ಉಲ್ಟಾ ಎಲ್ಲಿದಾವ ನೋಡ್ರಿ. ಸೊ ಇಲ್ಲಂತೂ ಇಲ್ಲ, ರಾಂಗ್ ಆಯ್ತು. ಯಾಕಂದ್ರೆ ಇದು ಕೂಡ ನೋಡ್ರಿ ಫಸ್ಟ್ ಅದನ್ನ ಉಲ್ಟಾ ಐತಿ, ಇದು ರಾಂಗ್ ಆಯ್ತು. Then ನೋಡ್ರಿ ಸೇಮ್ ಸೇಮ್ ಸೇಮ್, ಬಟ್ ಇಲ್ಲಿ ಒಂದು ಲೈನ್ ಬಂದಿಲ್ಲ, ಇಲ್ಲೂ ಲೈನ್ ಇಲ್ಲ. ಸೊ ಹಾಗಾದ್ರೆ ಇದು ಕೂಡ ರಾಂಗ್ ಆಯ್ತು. ನೋಡ್ರಿ ಸೇಮ್ ಸೇಮ್ ಸೇಮ್, then ಎಲ್ಲ ಕೂಡ ಕರೆಕ್ಟ್ ಇದೆ. So the option four is the right answer ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ನೋಡಿ, ಇದು ಒಂದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ನೋಡ್ರಿ ಏನ್ ಹೇಳ್ತಾರೆ, no bridge is a mountain. ಯಾವುದೇ ಬ್ರಿಡ್ಜ್ ಏನಲ್ಲ, ಮೌಂಟೇನ್ ಅಲ್ಲ. ಸೊ ಯಾವುದೇ ಬ್ರಿಡ್ಜ್ ಮೌಂಟೇನ್ ಅಲ್ಲ ಅಂತ ಹೇಳ್ತಾರೆ. Okay, some mountains are monuments. ನೋಡ್ರಿ ಕೆಲವೊಂದು ಮೌಂಟೇನ್ಸ್ ಏನದಾವ, ಮೋನುಮೆಂಟ್ಸ್ ಅದಾವ ಅಂತ ಹೇಳ್ತಾರ. Okay, then all monuments are harbours. ಎಲ್ಲಾ ಮೋನುಮೆಂಟ್ಸ್ ಕೂಡ ನೋಡ್ರಿ ಏನಾಗ್ಯಾವಪ್ಪ ಅಂದ್ರ ಹಾರ್ಬರ್ಸ್ ಆಗ್ಯಾವ. ಓಕೆ, ಹಾಗಾದ್ರೆ ಇಲ್ಲಿ ನೆಗೆಟಿವ್ ಇರೋದೆಲ್ಲಪ್ಪ ಅಂತಾರ, ಸೊ ಈ ಬ್ರಿಡ್ಜ್ ಮತ್ತು ಮೌಂಟೇನ್ಗೆ, ಬ್ರಿಡ್ಜ್ ಮತ್ತು ಮೌಂಟೇನ್ಗೆ ಫೈನ್. ಹಾಗಾದ್ರೆ ಇಲ್ಲಿಗೆ ಸಮ್ ಹಾರ್ಬರ್ಸ್ ಆರ್ ಮೌಂಟೇನ್ಸ್ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ನೋಡ್ರಿ, ಸೊ ಸಮ್ ಹಾರ್ಬರ್ಸ್ ನೋಡ್ರಿ, ಕೆಲವೊಂದು ಹಾರ್ಬರ್ಸ್ ಮೌಂಟೇನ್ಸ್ ಅಂತೂ ಇದ್ದೇ ಇರ್ತಾವ, then hundred percent ಇದ್ದೇ ಇರ್ತಾವ. ಹಾಗಾದ್ರೆ the option Means conclusion one correct ಆಗ್ತಾ ಇದೆ. Then no bridge is a monument ಅಂತ ಹೇಳ್ತಾರೆ. Okay, actually bridge is not a mountain, ಹೌದಾ? ಬ್ರಿಡ್ಜ್ ಮೌಂಟೇನ್ ಅಲ್ಲ, ಬಟ್ ಬ್ರಿಡ್ಜ್ ಅನ್ನ ಮೋನುಮೆಂಟ್ ಅಂತ ಎಲ್ಲೂ ಹೇಳೇ ಇಲ್ಲ. ಓಕೆ, ಆದ್ರೆ ನೋಡ್ರಿ, ಬ್ರಿಡ್ಜು ಮೌಂಟೇನ್ ಆಗೋದಿಲ್ಲ, ಆದ್ರ ಬ್ರಿಡ್ಜ್ ಏನಾಗಬಹುದು ಅಪ್ಪ ಅಂದ್ರ ಕೆಲವೊಂದು ಮೀನ್ಸ್ ಎಲ್ಲಾ ಬ್ರಿಡ್ಜ್ಗಳು ಮೋನುಮೆಂಟ್ಸ್ ಆಗುವಂತ ಚಾನ್ಸಸ್ ಇರ್ತದೆ. ಓಕೆ, ಸೊ ಹಾಗಾಗಿ ಇದು ಏನಾಗ್ತಾ ಇದೆ, ರಾಂಗ್ ಆಗ್ತದೆ. ಸೊ ಹಾಗಾಗಿ the option ಏನಪ್ಪಾ ಅಂತಾರ, ಮೊದಲನೇ ಸರಿ ಆಯ್ತು, ಎರಡನೇ ತಪ್ಪಾಯ್ತು ಅಂದ್ರೆ ಓನ್ಲಿ ಒನ್. ಓಕೆ, ಹಾಗಾದ್ರೆ ನೋಡ್ರಿ option two, conclusion only one follows ಅಂತ ಬರ್ತದೆ. ಓಕೆ, ಸೊ ಇದಕ್ಕೆ ಏನಪ್ಪಾ ಅಂದ್ರೆ ಇದರದೇ ಆದಂತ ಕೆಲವೊಂದು ರೂಲ್ಸ್ ಇದಾವೆ, ಆ ರೂಲ್ಸ್ಗಳನ್ನ ನೀವು ತಿಳ್ಕೊಬೇಕಾಗ್ತದೆ ಫ್ರೆಂಡ್ಸ್. ಓಕೆ, ಸೊ ಹಾಗಾದ್ರೆ ನಾವು ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ ಎಸ್, ಇದು ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ನೋಡ್ರಿ, ಏಳು ಜನ ಸ್ನೇಹಿತರು ಇದ್ದಾರೆ. ಸೊ ಹಾಗಾದ್ರೆ ಏಳು ಜನ ಸ್ನೇಹಿತರು ನೋಡ್ರಿ ಕೇಂದ್ರದ ಕಡೆಗೆ ಮಖ ಮಾಡಿರುವ ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಿದ್ದಾರೆ. ಓಕೆ, then ಹಾಗಾದ್ರೆ ನೋಡ್ರಿ ಎಸ್ ನೋಡ್ರಿ, ಹಾಗಾದ್ರೆ ಎಷ್ಟು ಜನ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಈ ರೀತಿ ಏಳು ಜನ ಇದ್ದಾರೆ. ಈ ಏಳು ಜನನು ಏನಪ್ಪಾ ಅಂದ್ರೆ ಕೇಂದ್ರಕ್ಕೆ ಮಖ ಮಾಡಿ ಕುಳಿತಾರೆ. ಓಕೆ, ಎಸ್ ಮತ್ತು ಓ ಪರಸ್ಪರ ಪಕ್ಕದಲ್ಲಿ ಕುಳಿತರು. ಓಕೆ ನೋಡ್ರಿ, ಈಗ ಎಸ್ ಮತ್ತು ಓ ಪರ ಪರಸ್ಪರ ಕುಳಿತಾಗಿಲ್ಲ ಅಂತಿದ್ರೆ ಎಸ್ ಮತ್ತು ಓ ಕುಳಿತುಕೊಳ್ಳೋದಿಲ್ಲ, ಆಜು ಬಾಜು ಕುಳಿತಾಗಿಲ್ಲ. ಓಕೆ, ಸೊ ನಾವು ಬಟ್ ಎಲ್ಲಿ ಕುಂಡ್ರಿಸ್ಬೇಕು ಎಕ್ಸಾಕ್ಟ್ಲಿ ಗೊತ್ತಾಗೋದಿಲ್ಲ, ಅದಕ್ಕಾಗಿ ನಾವು ಅದನ್ನ ಸೈಡಿಗೆ ಬರ್ದಿಟ್ಕೊಂಡು ಇನ್ಫಾರ್ಮೇಶನ್ ಅಂದ್ರೆ ಇದು ನಿಮ್ಗೆ ಗೊತ್ತಿರ್ಲಿ. ಎಸ್ ಮತ್ತು ಓ ಏನಪ್ಪಾ ಅಂದ್ರೆ ಏನು ಆಜು ಬಾಜು ಕುಳಿತುಕೊಳ್ಳೋದು. ಓಕೆ, then R ಮತ್ತು ಆರ್ ಎಂ ನ ತಕ್ಷಣ ಎಡಭಾಗದಲ್ಲಿ ಕುಳಿತುಕೊಳ್ತದೆ. ನೋಡ್ರಿ, ಆರ್ ಎಂ ನ ತಕ್ಷಣ, ಎಂ ನ ತಕ್ಷಣ ಅಂದ್ರೆ ಈಗ ನಾ ಎಂ ಇಲ್ಲಿ ತಗೊಂಡೆ ಅಂತಂದ್ರೆ ಅವಾಗ ಆರ್ ಇಲ್ಲಿ ಬರ್ತಾ ಇದೆ, ಹೌದಾ? ಯಾಕಂದ್ರೆ ಎಂ ನ ಎಡಭಾಗ ಅಂದ್ರೆ ಈ ಕಡೆ ಬಂತು. ಓಕೆ, ಸೊ ಯಾಕಂದ್ರೆ ಇವರೆಲ್ಲ ಏನ್ ಮಾಡಿರ್ತಾರೆ, ಸೆಂಟರ್ ಫೇಸಿಂಗ್ ಮಾಡಿರ್ತಾರೆ. ಓಕೆ, then M S ನ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ನೋಡ್ರಿ, ಎಂ ಇದ್ದಿದ್ದು ಎಸ್ ನ ಎಡಕ್ಕೆ ಅಂದ್ರೆ ಅವಾಗ ಎಸ್ ಇಲ್ಲಿ ಬರ್ತಾ ಇದೆ. ಎಸ್ ಇಲ್ಲಿ ಬಂದ್ರೆ ನೋಡ್ರಿ ಎಂ ಎಸ್ ನ ಎಡಕ್ಕೆ ಎರಡನೇ ಭಾಗದಲ್ಲಿ ಎರಡನೇ ಸ್ಥಾನದಲ್ಲಿ ಕುಳಿತುಕೊಳ್ತದೆ. Okay, then Q N Q N ಮತ್ತು ಓ ನ ನಡುವೆ ಕುಳಿತುಕೊಳ್ತದೆ. ಹಾಗಾದ್ರೆ ಕ್ಯೂ ಎನ್ ಮತ್ತು ಓ ನ ನಡುವೆ ಕುಳಿತ್ಬೇಕಾದ್ರೆ ಕಂಟಿನ್ಯೂ ಮೂರ್ ಪ್ಲೇಸ್ ಬೇಕು. ಕಂಟಿನ್ಯೂ ಮೂರ್ ಪ್ಲೇಸ್ ನೋಡ್ರಿ, ಸೊ ಎಲ್ಲದಾವ? ಇಲ್ಲದಾವ. ಹಾಗಾದ್ರೆ ಬಟ್ ಏನಂತ ಹೇಳ್ತಾರೆ, ಎಸ್ ನ ಬಾಜು ಯಾರು ಕುಂಡ್ರಂಗಿಲ್ಲ, ಓ ಕುಳಿತುಕೊಳ್ಳಂಗಿಲ್ಲ. ಹಾಗಾದ್ರೆ ಇಲ್ಲಿ ಏನಂತ ಹೇಳ್ತಾರೆ, ಕ್ಯೂ ನಡಕ್ ಕುಂಡಿರ್ಬೇಕಂದ್ರೆ ಕ್ಯೂ ನಡಕ್ ಬರ್ಬೇಕಾ, ಇಲ್ಲಿ ಎನ್ ಓ ಬಂದ್ರೆ ಬಟ್ ಓ ಎಸ್ ಬಾಜು ಕುಂಡ್ರಂಗಿಲ್ಲ ಅಂದ್ರೆ ಅವಾಗ ಇಲ್ಲಿ ಏನಕ್ಕೈತಿ, ಎನ್ ಇಲ್ಲಿ ಬಂದು ಓ ಇಲ್ಲಿ ಬರ್ತಾ ಇದೆ. ಓಕೆ, ಹಾಗಾದ್ರೆ ಆರು ಜನ ಕುಳಿತುಕೊಂಡ್ರು, ಇನ್ನು ಒಬ್ಬ ಯಾರು ಉಳಿದ್ರಪ್ಪ ಅಂತಾರ, ಸೊ ನೋಡ್ರಿ M N O next P. ಹಾಗಾದ್ರೆ ಪಿ ಎಲ್ಲಿ ಬಂದು ಕೂತಪ್ಪ ಅಂದ್ರೆ ಈ ಕಡೆ ಬಂದು ಕೂತ. ಓಕೆ, ಉಳಿದಿರುವ ಒಂದು ಸ್ಥಾನ ಪಿಗೆ ಬಂದಿರ್ತದೆ, ಹೌದಾ? ಹಾಗಾದ್ರೆ ಎನ್ ನ ತಕ್ಷಣ ಎಡಭಾಗದಲ್ಲಿ ಯಾರು ಕುಳಿತಿದ್ದಾರೆ ಅಂತ ಕೇಳ್ತಾರೆ. ಓಕೆ, ನೋಡ್ರಿ, ಈಗ ಎನ್ ಎಲ್ಲಿದಾನೆ? ಇಲ್ಲಿದಾನೆ. ಎನ್ ನ ತಕ್ಷಣ ಎಡಭಾಗದಲ್ಲಿ ಯಾರು ಕುಳಿತಾರೆ ಅಂದ್ರೆ ಎಸ್ ಕುಳಿತಿದ್ದಾರೆ. ಹಾಗಾದ್ರೆ the option one S is the right answer ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡ್ರಿ. ಈ ಪ್ರಶ್ನೆಯನ್ನ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ಅರ್ಥ ಆಗಿಲ್ಲ ಅಂತಂದ್ರೆ ನೀವು ಸ್ವಲ್ಪ ಸ್ಲೋ ಆಗಿ ನೋಡ್ರಿ, ಡೆಫಿನೆಟ್ ಆಗಿ ನಿಮ್ಗೆ ಅರ್ಥ ಆಗುತ್ತದೆ. ಓಕೆ, ಹಾಗಾದ್ರೆ ಎಸ್, ಅಗೇನ್ ನೋಡ್ರಿ, ಮತ್ತೆ ಮುಂದಿನ ಪ್ರಶ್ನೆ ನೋಡ್ರಿ. ಏನಪ್ಪಾ ಅಂದ್ರೆ ಇದು ನಾನ್ ವರ್ಬಲ್ ಸೀರೀಸ್ ಇದೆ, ಮತ್ತೆ ಇದು ನಾನ್ ವರ್ಬಲ್ ಸೀರೀಸ್ ಇದೆ. ಓಕೆ, ಈ ಸೀರೀಸ್ ಅಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾದ್ರೆ ನೋಡ್ರಿ, ಓಕೆ, ಮೊದಲನೇ ಚಿತ್ರದಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಬಾಹುಗಳನ್ನು ಹೊಂದಿರುವಂತ ಒಂದು ಚಿತ್ರ ಇದೆ. ಕೆಳಗಡೆ ಒಂದು ಸ್ಕ್ವೇರ್ ಬರ್ತದೆ. ಓಕೆ, ಈ ಸ್ಕ್ವೇರ್ ಏನಾಗತೈತಿ ಅಂದ್ರೆ ನೆಕ್ಸ್ಟ್ ಇಲ್ಲಿ ಬರತೈತಿ, ಕರೆಕ್ಟಾ? ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸ್ಕ್ವೇರ್ ಇಲ್ಲಿ ಬರತೈತಿ. ಓಕೆ, ಸೊ then ಹಾಗಾದ್ರೆ ನೋಡ್ರಿ, ಆ ಓಕೆ, ಸೊ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿದಾಗ ಸೊ ಸ್ಕ್ವೇರ್ ಸೊ ಇಲ್ಲಿ ಬರ್ತಾ ಇದೆ, ಕರೆಕ್ಟಾ? ಸ್ಕ್ವೇರ್ ಇಲ್ಲಿ ಬಂತು. Then ಹಾಗಾದ್ರೆ ನೋಡ್ರಿ, ಇಲ್ಲಿರುವಂತ ಬಾಹುಗಳಲ್ಲಿ ಒಂದು ಬಾಹು ಕಟ್ ಆಗಿದೆ, ಹೌದಾ? ಸೊ ಒಂದು ಬಾಹು ಏನಾಯ್ತು? ಮೈನಸ್ ಆಯ್ತು. ಓಕೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬಂದಾಗ ನೋಡ್ರಿ, ಸ್ಕ್ವೇರ್ ಮತ್ತೆ ಇಲ್ಲಿ ಬಂದೈತಿ. ಅಂದ್ರೆ ಏನಾಗೈತಿ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ದಾಗ ಪೊಸಿಷನ್ ಚೇಂಜ್ ಆಗತೈತಿ. ಓಕೆ, ಇಲ್ಲಿದ್ದು ಮೇಲೆ ಬಂತು. Then but ಎರಡು ನೋಡ್ರಿ, ಎರಡು ಬಾಹುಗಳು ಕಟ್ ಆಗ್ಯಾವ, ಹೌದಲ್ಲ? ಸೊ then again Chowk ಇದ್ದದ್ದು ಇಲ್ಲಿ ಬಂತು. ಓಕೆ, ಎರಡು ಬಾಹು ಜೊತೆ ಮತ್ತೊಂದು ಬಾಹು, ಮೂರನೇ ಬಾಹು ಕಟ್ ಆಯ್ತು. ಓಕೆ, ಸೊ then next ನೋಡ್ರಿ, ಹಾಗಾದ್ರೆ ಇಲ್ಲಿರುವಂತ ಚೌಕ ಎಲ್ಲಿ ಬರ್ಬೇಕಾಕೈತಿ? ಕೆಳಗಡೆ ಎಲ್ಲಿ ಬರ್ಬೇಕಾಕೈತಿ. ಹಾಗಾದ್ರೆ ನಾಲ್ಕನೇ ಬಾಹು ಅಂತಂದ್ರೆ ಇದು ಬಾಹು ಕಟ್ ಆಗ್ಬೇಕು. ಹಾಗಾದ್ರೆ ಯಾವ ರೀತಿ ಬರ್ಬೇಕು ಅಂತಂದ್ರೆ ಸೊ ಈ ರೀತಿಯಾದಂತ ಚಿತ್ರ ಬರ್ಬೇಕು, ಹೌದಾ? ಹಾಗಾದ್ರೆ ನೋಡ್ರಿ, ಈ ರೀತಿಯಾದಂತ ಚಿತ್ರ ಇರೋದೆಲ್ಲಿ ಅಂತಂದ್ರೆ so only in option four. So the option four is the right answer ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಸೊ ಮುಂದಿನ ಪ್ರಶ್ನೆ, ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಸೊ ಕನ್ನಡಿಯ ಪ್ರತಿಬಿಂಬ. ಸೊ ಹಾಗಾದ್ರೆ ಕನ್ನಡಿಯನ್ನ ಯಾವ ರೀತಿ ಇಡಲಾಗಿದೆ ಅಂತಾರೆ ಲಂಬವಾಗಿ ಇಡಲಾಗಿದೆ. ಲಂಬವಾಗಿ ಇಟ್ಟಾಗ ಏನಾಗಿರ್ತೈತಿ ಅಂತಾರೆ ನೋಡ್ರಿ, ಯಾವಾಗ ಈ ರೀತಿ ಲಂಬವಾಗಿರ್ತದೆ ಈ ಚಿತ್ರ ಈ ಕಡೆ ಹೋಗ್ಬೇಕು, ಹೌದಾ? ಹಾಗಾದ್ರೆ ಈ ಚಿತ್ರ ಈ ಕಡೆ ಹೋದಾಗ ಸೊ ನೋಡ್ರಿ ಯಾವ ರೀತಿ ಕಾಣ್ತದ. ಸೊ ಈ ಡೈಮಂಡ್ ಶೇಪ್ ಅಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಂಗಿಲ್ಲ, ಹೌದಾ? ಓಕೆ, ಆಮೇಲೆ ಈ ಕೆಳಗಡೆ ಇರುವಂತ ರೇಖೆಗಳಲ್ಲಿ ಕೂಡ ಯಾವುದೂ ಚೇಂಜಸ್ ಆಗಲ್ಲ. ಬಟ್ ಇಲ್ಲಿರುವಂತ ಸರ್ಕಲ್ ಈ ಕಡೆ ಬರ್ತದ, then ಇಲ್ಲಿರುವಂತ ಟಿ ಆಕಾರ ಏನೈತಿ ಈ ಕಡೆ ಬರ್ತದೆ. ಓಕೆ, ಸೊ ಈ ರೀತಿ ಇರುವಂತ ಚಿತ್ರ ನೋಡ್ರಿ. ಸೊ ಇಲ್ಲಿ ಏನಾರ ನೋಡೋದಾದ್ರೆ ಬಟ್ ಟಿ ಉಲ್ಟಾಗೈತಿ. ಸೊ ಇಲ್ಲಿ ಬಂದು ಬಟ್ ಟಿ ನೋಡ್ರಿ ಲೈನ್ ಹೊರಗಡೆ ಬಂದೈತಿ, ರಾಂಗ್ ಆಯ್ತು. ಓಕೆ, ಸೊ ಇದು ರಾಂಗ್ ಆಯ್ತು. ಸೊ ಇಲ್ಲಿ ಈ ಕಡೆ ಅಂತೂ ಟಿ ಬರಾಕಿಲ್ಲ. ಸೊ ಇಲ್ಲಿ ನೋಡ್ರಿ, ಸೊ ರೇಖೆಗಳು ಮೇಲೆ ಬಂದವು, ಇದು ಕೂಡ ರಾಂಗ್ ಆಯ್ತು. Then ಇದ ಇದ ಎಕ್ಸಾಕ್ಟ್ ಸೇಮ್ ಇದೆ. ಸೊ ಹಾಗಾದ್ರೆ the option two is the right answer. Okay, so then ಮುಂದಿನ ಪ್ರಶ್ನೆ. ಸೊ ಒಂದು ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಅಗೇನ್ ನೋಡ್ರಿ, ಈ ಸರಣಿಯಲ್ಲಿ ನೋಡಿದ್ರೆ ರಿಪೀಟ್ ಸೀರೀಸ್ ಇದೆ. ಇದು ಒಂದು, ಇದಕ್ಕೆ ನಾವೇನಂತೀವಿ ಅಂದ್ರೆ ರಿಪೀಟ್ ಸೀರೀಸ್ ಅಂತ ಕರಿತೀವಿ. ರಿಪೀಟ್ ಅಂದ್ರೆ ಏನ್ರಿ? ಪುನರಾವರ್ತನೆ ಆಗ್ಬೇಕು. ಓಕೆ, ನೀವು ಜಸ್ಟ್ ಅಬ್ಸರ್ವ್ ಮಾಡ್ರಿ, W W X X Y Y Z Z. Okay, W W X X ಅಂತಂದಾಗ ಇಲ್ಲಿ ಎಕ್ಸ್ ಬರಬೇಕು, Y Y Z Z. Okay, ಮತ್ತೆ ಡಬ್ಲ್ಯೂ ಡಬ್ಲ್ಯೂ ಇದೆ, ಮತ್ತೆ ಎಕ್ಸ್ ಇದೆ, X X Y Y Z, W W X X Y Y Z Z. ಹಾಗಾದ್ರೆ ಡಬಲ್ ಎಕ್ಸ್ ಡಬ್ಲ್ಯೂ ಝಡ್. ನೋಡ್ರಿ, ಬ್ಲಾಂಕ್ ಪ್ಲೇಸ್ನಾಗ ಏನ್ ಬರಬೇಕು? Double X W Z. That is option two is the right answer. Okay, so ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಅಗೇನ್ ಲೆಟರ್ ಸೀರೀಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಈ ಲೆಟರ್ ಸೀರೀಸ್ ಅಲ್ಲಿ ನೋಡ್ರಿ, ಎಸ್, ಎಚ್ ಇದ್ದಿದ್ದು ಏನಾಗ್ತಾ ಇದೆ ಅಂತಾರ ಎಚ್ ಐ ಜೆ, ಹೌದಾ? ಸೊ ಪ್ಲಸ್ ಟು ಆಯ್ತು, right. J K L so ಕೂಡ plus two, L M N ಅಂದ್ರೆ ಕೂಡ ಪ್ಲಸ್ ಟು ಆದ್ರೆ ಎನ್ ಓ ಪಿ ಆಗ್ಬೇಕು, ಹೌದಾ? ಹಾಗಾದ್ರೆ ಫಸ್ಟ್ ಲೆಟರ್ ಏನ್ ಬರ್ತದೆ ಅಂತಂದ್ರೆ ಪಿ ಬರ್ತೈತಿ. ಬಟ್ ಇಲ್ಲಿ ನೀವು ನೋಡೋದಾದ್ರೆ ಪಿ ಒಂದ್ ಎರಡು ಮೂರು, ಮೂರ್ ಕಡೆನೂ ಪಿ ಐತಿ, ಹೌದಲ್ಲ? ಹಾಗಾದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕ? ಸೊ ನೆಕ್ಸ್ಟ್ ಸೆಕೆಂಡ್ ಲೆಟರ್ ಹೋಗ್ತೀರಿ, ಎಂ ಎನ್ ಓ, ಇಲ್ಲೂ ಕೂಡ plus two, O P Q plus two, then Q R S ಅಂದ್ರೆ plus two, S T U, ಹಾಗಾದ್ರೆ P U. So P U ಅನ್ನೋದೆಲ್ಲ ಐತಿ ನೋಡ್ರಿ, ಆಪ್ಷನ್ ಫೋರ್ದೊಳಗೈತಿ. ಸೊ ಹಾಗಾದ್ರೆ option four is the right answer ಆಗ್ತಾ ಇದೆ. ಓಕೆ, ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಹಾಗಾದ್ರೆ ಮುಂದಿನ ಎಸ್, ಸೊ ಮುಂದಿನ ಪ್ರಶ್ನೆಯನ್ನ ನಾವು ಏನಪ್ಪಾ ಅಂದ್ರೆ ಒಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾಕಂದ್ರೆ ಮುಂದಿನ ಇವು ಏನಪ್ಪಾ ಅಂದ್ರೆ ಹತ್ತು ಪ್ರಶ್ನೆಗಳಿದಾವೆ. ಎಷ್ಟಾದಷ್ಟು ಬೇಗ ನಾನು ಇಪ್ಪತ್ತು ಪ್ರಶ್ನೆಗಳನ್ನ ಮಾಡಲ್ಲ, ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ನನಗೆ ಬಹಳ ಸಮಯದ ಅಭಾವ ಇರೋದ್ರಿಂದ, ಸೊ ಆಫ್ಲೈನ್ ಕ್ಲಾಸಸ್ ಇರೋದ್ರಿಂದ ಸೊ ಈ ಒಂದು ವಿಡಿಯೋಗಳನ್ನ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಬಟ್ ಆದ್ರೂ ಕೂಡ ಏನಪ್ಪಾ ಅಂತಾರೆ, ಸೊ ನಾನು ಟೈಮ್ ತೆಗೆದು ನಿಮ್ಗೆ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಸೊ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅದೇ ರೀತಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.